ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಹಾಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಈ ಮುಖಾಂತರ ಹೇಳ್ತಾ, ಶ್ರೀ ಧರ್ಮಸ್ಥಳ ಪಾದಯಾತ್ರೆ ಹೋಗ್ತಕ್ಕಂಥ ಭಕ್ತಾದಿಗಳು ಆಗಿರ್ಬೋದು, ಹಾಗೆ ಶ್ರೀ ಮಲೆಮಹದೇಶ್ವರ ಪಾದಯಾತ್ರೆ ಹೋಗ್ತಕ್ಕಂಥ ಭಕ್ತಾದಿಗಳಾಗಿರ್ಬೋದು. ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಸ್ನೇಹಿತರೆ, ಪಾದಯಾತ್ರೆಯಲ್ಲಿ ವರ್ಷ ವರ್ಷ ದೊಡ್ಡ ಮಟ್ಟದಲ್ಲಿ ಕೂಡ ಬೆಂಗಳೂರಿಂದ ಆಗಿರ್ಬೋದು, ಆ ಒಂದು ಜಿಲ್ಲೆ ಭಾಗಗಳಲ್ಲಿ ಸುಮಾರು ಜನ ದೊಡ್ಡ ಮಟ್ಟದಲ್ಲಿ ಹೋಗ್ತಾರೆ. ಆದರೆ ಈ ಸರ್ಕಾರ ಆಗಿರ್ಬೋದು, ಆ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಆ ಒಂದು ಸ್ಥಳೀಯ ಪೊಲೀಸ್ನವರಾಗಿರ್ಬೋದು, ಇವರಿಗೆ ಸೂಕ್ತವಾದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮೊನ್ನೆ ಏನು ಹಾಸನ ಜಿಲ್ಲೆ ಶಾಂತಿಗ್ರಾಮ ಹತ್ರ ಕೆಂಚಟ್ಟಹಳ್ಳಿ ಗ್ರಾಮದಲ್ಲಿ, ಕೆಂಚಟ್ಟಹಳ್ಳಿ ಗ್ರಾಮ ಹತ್ರ ಏನು ಒಂದು ಪಾದಯಾತ್ರಿಗಳು ಭಕ್ತಾದಿಗಳು ಹೋಗ್ತಾ ಇರ್ತಾರೆ, ಒಂದು ಖಾಸಗಿ ಬಸ್ ಬಂದು ಅದಕ್ಕೆ ಆಕ್ಸಿಡೆಂಟ್ ಮಾಡುತ್ತೆ. ಸ್ಥಳದಲ್ಲೇ ಇಬ್ಬರು ಮೃತಪಡ್ತಾರೆ. ಹಾಗೆ ಇನ್ನೊಬ್ಬರನ್ನ ಹಾಸ್ಪಿಟ್ಲಿಗೆ ಸೇರಿಸಿ ಒಂದು ಏನು ಭಾಳ ಸೀರಿಯಸ್ ಆಗಿದೆ ಅಂತೇಳಿ ಹೇಳ್ತಿದ್ದಾರೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ವರ್ಷ ವರ್ಷ ಹೋಗ್ತಕ್ಕಂಥ ಭಕ್ತಾದಿಗಳು ಇನ್ನೂ ಕೂಡ ಹೆಚ್ಚು ಹೆಚ್ಚಾಗ್ತಾ ಇರೋ ಹೊರತು ಯಾರು ಕೂಡ ಕಮ್ಮಿ ಆಗ್ತಾ ಇಲ್ಲ. ಅವರಿಗೆ ಒಂದು ಸ್ಥಳೀಯ ಪೊಲೀಸ್ನವರು ಆಗಿರ್ಬೋದು, ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಈ ಪೊಲೀಸ್ನವರು ಮಾಡ್ತಾ ಇಲ್ಲ, ಜಿಲ್ಲಾಡಳಿತನೂ ಕೂಡ ಮಾಡ್ತಾ ಇಲ್ಲ. ಇದಕ್ಕೆ ಸೂಕ್ತವಾದಂತಹ ಒಂದು ವ್ಯವಸ್ಥೆಯನ್ನು ಈ ಪೊಲೀಸ್ನವರು ಮಾಡಿಕೊಡ್ಬೇಕು. ಮತ್ತು ಆ ಒಂದು ಜಿಲ್ಲೆ ಏನು DC ಇದ್ದಾರೆ ಅವರೆಲ್ಲ ಮಾಡಿಕೊಡ್ಬೇಕು. ಮತ್ತು MLAಗಳು, MPಗಳು ಇದಕ್ಕೆ ಅವರಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಒಂದು ಹೈವೇ ರೋಡ್ಗಳಲ್ಲಿ ಪಾದಯಾತ್ರೆ ಮಾಡತಕ್ಕಂಥ ಸೈಡಲ್ಲಿ ಹೋಗ್ತಕ್ಕಂಥ ಒಂದು ಫುಟ್ಪಾತ್ ವ್ಯವಸ್ಥೆನೂ ಕೂಡ ಆಗಿಲ್ಲ. ಹಾಗೆ ಅವ್ರುಗಳಿಗೆ ಒಂದು ಹಗ್ಗವನ್ನು ಕಟ್ಟಿ ಕಟ್ಟಿ ಸೈಡಲ್ಲಿ ಹೋಗ್ತಕ್ಕಂಥ ಆಗಿರ್ಬೋದು. ಮತ್ತು ಅವರಿಗೆ ಒಂದು ಏನಿದು ಲೈಟ್ ಬರುತ್ತಲ್ಲ, ಇದು ರೇಡಿಯಂ ಸ್ಟಿಕ್ಕರನ್ನು ಕೊಟ್ಟು, ಒಂದಿಲ್ಲ ಒಂದು ಜಾಕೆಟ್ ಥರ ಕೊಟ್ಟು ಅವರಿಗೆ ಇಲ್ಲ ಈ ರೀತಿಯಾಗಿ ಹೋಗಿ ಅಂತ ಹೇಳಿ ಜಿಲ್ಲಾಡಳಿತನೂ ಕೂಡ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಆ ಒಂದು ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವ್ರುಗಳು ಕೂಡ ಒಂದು ಜವಾಬ್ದಾರಿ ಆಗಿರ್ತದೆ. ದಯಮಾಡಿ ಟ್ರಾಫಿಕ್ ಪೊಲೀಸ್ನವ್ರನ್ನ ಹಾಕಿ ಮತ್ತು ಟೋಲ್ಗಳಲ್ಲಿ ಒಂದು ವಾಹನ ಸವಾರರಿಗೆ ಒಂದು ಅವೇರ್ನೆಸ್ ಮೂಡಿಸಿ, ನೀವು ಈ ಒಂದು ಶಿವರಾತ್ರಿ ಹಬ್ಬ ಏನು ಪಾದಚಾರಿಗಳು ಏನು ಒಂದು ವಾರ ಮುಂಚೆನೋ 15 ದಿವಸ ಮುಂಚೆನೋ ಮಾಡ್ತಾ ಇರ್ತಾರೆ, ಆ ಟೋಲ್ಗಳಲ್ಲಿ ಒಂದು ಅವೇರ್ನೆಸ್ ಮೂಡಿಸಿ ಗಾಡಿಗಳು ಒಂದು 50 ಸ್ಪೀಡಲ್ಲಿ ಆಗಿರ್ಬೋದು, ಒಂದು 60-70ಲಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ, ಇಲ್ಲ ಅಂತಂದರೆ ನಿಮಗೆ ದಂಡವನ್ನು ಬೀಳುತ್ತದೆ ಅಂತೇಳಿ ಒಂದು ಅವೇರ್ನೆಸ್ ಮೂಡಿಸಿ ಅವರಿಗೆ, ವಾಹನ ಸವಾರರಿಗೆ. ಆಗಾದರೂ ಕೂಡ ಇಂಥ ಅನಾಹುತಗಳು ಅದರಲ್ಲಿ ತಪ್ಪಿಸ್ಬೋದು. ಹಾಗೆಯೇ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ಕೂಡ ಇದಕ್ಕೆ ಗಣಗಣನೆ ತಗೊಂಡು ಭಕ್ತಾದಿಗಳಿಗೆ ಒಂದು ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ಬೇಕು. ಮತ್ತು ಆ ಒಂದು ಜಿಲ್ಲೆಗಳಿಗೆ ಒಂದು ಸೂಚನೆ ಕೊಟ್ಟು ಅವರಿಗೊಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ನಾನು ಸರ್ಕಾರಕ್ಕೆ ಹಾಗೆ ವೀರೇಂದ್ರ ಹೆಗ್ಡೆಯವರ ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ನೀವು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿ ಮುಂದಿನ ವರ್ಷ ಆದರೂ ಕೂಡ ಇವರಿಗೆ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆಯನ್ನು, ಸುಜಿತವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಲಿ ಅಂತ ಹೇಳಿ ನಾನು ಈ ಮುಖಾಂತರ ಎಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ದೇವರು ಎಲ್ಲರೂ ಕೂಡ ಒಳ್ಳೇದು ಮಾಡಿ ಭಕ್ತಾದಿಗಳಿಗೆ ಕ್ಷೇಮವಾಗಿ ಸುಖವಾಗಿ ಬನ್ನಿ ಅನ್ನೋದನ್ನು ನಾನು ಈ ಮುಖಾಂತರ ಎಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ನಮಸ್ಕಾರ.